ನಾವು ಸಂಘಟನೆಯವರು ಪ್ರತಿ ಸಲ ಮನವಿ ಕೊಟ್ಟಾಗ ಅವ್ರು ಹೇಳೋದಿಷ್ಟೇ, ಈಗಾಗಲೇ 800 900 ಕಾರ್ಡುಗಳು ರದ್ದು ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ನಮ್ಮ ಸಂಘಟನೆಯಿಂದ ಕೇಳ್ಕೊಳ್ಳೋದಿಷ್ಟೇ, ರದ್ದು ಮಾಡಿರಿ, ರದ್ದು ಮಾಡಿದ್ದಕ್ಕೆ ನಮ್ಮ ಸ್ವಾಗತ ಐತಿ, ಆದರೆ ತಪ್ಪಿತಸ್ಥರ ಮೇಲೆ ಇದುವರೆಗೆ ಏನು ಕ್ರಮ ತಗೊಂಡಿರಿ ಅಂತ ನಾವು ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದೀವಿ. ಆ ಪ್ರಶ್ನೆಗೆ ಇದುವರೆಗೆ ಅವರಿಂದ ಉತ್ತರ ಇಲ್ಲ. ಅದಕ್ಕಾಗಿ ಈ ಸಮಿತಿ ರಚನೆ ಆಗದೇ ಇದ್ದರೆ, ಅದುವಾಗ ತಪ್ಪಿತಸ್ಥರ ಮೇಲೆ ಶಿಕ್ಷೆ ಆಗದೇ ಇದ್ದರೆ, ನಾವು ನಮ್ಮ ಸಂಘಟನೆಯಿಂದ ಅವರ ಕಾರ್ಯಾಲಯದವರಿಗೆ ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಳ್ತೇವೆ ಅಂತ ಅವ್ರಿಗೆ ಮನವಿನೂ ಸಲ್ಲಿಸಿದ್ದೀವಿ. ಈ ಒಂದು ತಿಂಗಳ ಕಾಲಾವಕಾಶ ಕೊಟ್ಟಿದ್ದೇವೆ. ಆ ನಿಟ್ಟಿನಲ್ಲಿ ಅವರು ಆ ಸಮಿತಿ ರಚನೆ ಮಾಡಲಿಲ್ಲ ಅಂತ ಅಂದರೆ ಆ AC ಅವರ ಕಾರ್ಯಾಲಯದ ಎದುರುಗಡೆ ಶಾಮೀನ ಹಾಕಿ ನಾವು ಅದು ಎಷ್ಟು ದಿನಕ್ಕೆ ಅವರು ಸಮಿತಿ ರಚನೆ ಮಾಡ್ತಾರೋ ಅಲ್ಲಿವರೆಗೂ ನಮ್ಮ ನಿರಂತರ ಹೋರಾಟ ನಮ್ಮ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಇರುತ್ತದೆ.
ಅದೇ ರಟ್ಟೀಹಳ್ಳಿ ತಾಲೂಕಿನಲ್ಲೂ ಸಹ ನಾವು ಅಹೋರಾತ್ರಿ ಧರಣಿನೂ ಇಟ್ಕೊಂಡಿದ್ದೀವಿ. ಆದ್ರೆ ಅವ್ರು ಯಾರ್ಯಾರು ಅದಾರ ಅಂತ ಹೇಳಿ ಅವ್ರನ್ನೆಲ್ಲ ಹುಡುಕಿ ಇಟ್ಟಿದ್ದಾರೆ. ಬಟ್ ಅದಕ್ಕೊಂದು ಸಮಿತಿ ರಚನೆ ಮಾಡಿ ಆ ಸಮಿತಿಯಿಂದ ಅವ್ರಿಗೆ ಏನೈತಿ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ಹೇಳಿ ನಾವು ಮನವಿ ಕೊಟ್ಟಿದ್ದೀವಿ.